ನಮಸ್ತೆ, ಜ್ಞಾನಮಿತ್ರ ಯೂಟ್ಯೂಬ್ ವಾಹಿನಿಗೆ ಸ್ವಾಗತ. ದೇಶ ಸುತ್ತು ಕೋಶ ಓದು ಅನ್ನೋ ಉಕ್ತಿಯೊಂದಿಗೆ ಮತ್ತೆ ನಮ್ಮ ಜೊತೆ ಇದ್ದಾರೆ ಮರಿಲಿಂಗ ಅವರು. ನೋಡಿ, ಲಾಸ್ಟ್ ಕಳೆದ ಸಂಚಿಕೆಯಲ್ಲಿ ಏನಾಗಿತ್ತು ಅಂತಂದರೆ, ಆ ಯೋಗದ ಸಾಧನೆಗಳಲ್ಲಿ ಮೂರು ಹಂತಗಳನ್ನು ಮಾತಾಡಿ ನಂತರ ತದನಂತರ ಒಂದು ಹಂತವನ್ನು ಮಾತಾಡಿದ್ವಿ. ಸೊ ಅದು ಹೇಗೆಂದರೆ ಕುಂಡಲಿನಿ ಹಂತ ಅಂತನ್ಬಿಟ್ಟು, ಅಂದರೆ ಗವಿ ಒಳಗಡೆ ಕೂತ್ಕೊಂಡು ಮಾಡುವಂಥ ಸಾಧನೆ. ಸೊ ಆಗ ಎಷ್ಟು ಕಷ್ಟ ಇರುತ್ತೆ, ಏನೇನು ಹಂತಗಳಿರುತ್ತೆ, ಏನೇನು ಅನುಭವ ಆಗುತ್ತೆ ಆ ಗವಿ ಒಳಗಡೆ, ಅದೆಲ್ಲನೂ ಮರಿಲಿಂಗ ಅವರು ತಿಳಿಸ್ಕೊಟ್ರು. ಸೊ ಈಗ ಆ ಹಂತದ ನಂತರ ಮತ್ತೆ ಯಾವ ಒಂದು ಹಂತಗಳಿದೆ, ಅದರ ಒಂದು ವಿಶೇಷತೆ ಏನು ತಿಳ್ಕೊಳ್ಳೋಣ ಬನ್ನಿ.
ಕುಂಡಲಿನಿ ಯೋಗ ಆದ ನಂತರ ಕೆಲವು ತಿಂಗಳುಗಳಲ್ಲಿ ಅಥವಾ ಅವರವರ ಸಾಧಕರ ಮೇಲೆ ಡಿಪೆಂಡ್ ಆಗಿರುತ್ತೆ, ಗುರುಗಳು ದರ್ಪಣ ಯೋಗ ಅಂತ ಕೊಡ್ತಾರೆ.
ಹ್ಮ್
ದರ್ಪಣ ಅಂದರೆ ಕನ್ನಡಿ, ನಿಮಗೆ ಗೊತ್ತಲ್ಲ, ಕನ್ನಡಿ ಮುಂದೆ ಮಾಡುವಂಥ ಯೋಗ.
ಹ್ಮ್
ಅದು ಒಂದು ಪ್ರಕ್ರಿಯೆ ಇರುತ್ತೆ, ಅದಕ್ಕೆ ಒಂದು ವಿಧಾನಗಳು ಇರುತ್ತೆ.
ಹ್ಮ್
ಆಯಾ ವಿಧಾನದಿಂದ ಗುರುಗಳು ಏನು ಮಾರ್ಗದರ್ಶನ ಮಾಡಿರ್ತಾರೆ ಆ ಮಾರ್ಗದರ್ಶನದಲ್ಲಿ ಮಾಡೋದು. ಅದರಿಂದ ಯಾವ ರೀತಿ ಅನುಭವ ಅಂದರೆ, ವಿಶ್ವವ್ಯಾಪ್ತಿಯಾದ ಪರಮಾತ್ಮ ಈಗ ಹೇಳ್ತಾರೆ, ದೇವ್ರು ನಿನ್ನೊಳಗಡೆ ಇದ್ದಾನೆ ನೋಡ್ಕೊ ಅಂತ. ಎಲ್ಲಿದ್ದಾನೆ? ಯಾರು ತೋರಿಸೋರು?
ಹ್ಮ್
ತೋರ್ಸೋರು ಬೇಕಲ್ಲ, ಸುಮ್ಮನೆ ಹೇಳಿದ್ರೆ ಆಗ್ಬಿಡುತ್ತಾ?
ಹೌದು ಹೌದು ಹೌದು.
ಆದರೆ ಗುರುಮುಖೇನ ಹೋಗೋದ್ರೆ ಗುರು ತೋರಿಸ್ತಾನೆ, ಏನೇನು ಆಗ್ತಿದೆ ಎಕ್ಸ್ಪೀರಿಯನ್ಸ್ ಎಲ್ಲ ಹೇಳಿ ಅದೇ ನೋಡು ಅಂತ ನಂತರ ತೋರಿಸ್ತಾನೆ. ಆ ಗುರು ಹೇಳಿದಂತಹ ಮಾರ್ಗದರ್ಶನದಲ್ಲಿ ನಾವು ನಡೆದ್ರೆ ಪರಮಾತ್ಮ ನಮ್ಮೊಳಗಡೆ ಇದ್ದು ಪ್ರಪಂಚವನ್ನು ಯಾವ ರೀತಿ ನೋಡ್ತಿದ್ದಾನೆ ಅಥವಾ ಪ್ರಪಂಚದಲ್ಲಿದ್ದು ನಮ್ಮನ್ನು ಯಾವ ರೀತಿ ಪಾಲನೆ ಮಾಡ್ತಾನೆ ಅನ್ನೋ ಒಂದು ಸ್ವರೂಪವನ್ನು, ಅದೇ ಸಚ್ಚಿತ್ ಆನಂದ. ಈ ಆನಂದ, ಪೂರ್ತಿ ಆನಂದವನ್ನು ಅಲ್ಲಿ ಕಂಡುಕೊಳ್ತೀವಿ ನಾವು.
ಹ್ಮ್
ಸಚ್ಚಿದಾನಂದ ಯೋಗ ಅಂದರೆ ಅದೇ, ನಮ್ಮ ಸ್ವರೂಪ ಏನಿದೆ ಆ ಸ್ವರೂಪನ ಅಲ್ಲಿ ನೋಡ್ತೀವಿ.
ಸರಿ.
ಆ ಪರಮಾತ್ಮನ ಒಂದು ಇರುವಿಕೆಯನ್ನು ಅಥವಾ ನಾವು ಯಾವ ಸ್ವರೂಪ ಅನ್ನೋ ಒಂದು ಕಾನ್ಸೆಪ್ಟ್ ಮೇಲೆ ಅದನ್ನು ಕೊಡ್ತಾರೆ ಗುರುಗಳು. ತುಂಬ ಅದ್ಭುತವಾಗಿರುತ್ತೆ ಅದು, ಎಲ್ಲದಕ್ಕಿಂತ ಅದ್ಭುತವಾಗಿರುತ್ತೆ ಅದು.
ಹ್ಮ್ ಓಕೆ.
ಯಾಕಂದರೆ ಎಲ್ಲವೂ ಕಣ್ಣು ಮುಚ್ಚಿ ಮಾಡೋದಿರುತ್ತೆ ಯೋಗ, ಅದು ಕಣ್ಣು ತೆರೆದು ಮಾಡೋದಿರುತ್ತೆ.
ಹ್ಮ್ ಹ್ಮ್ ಓಕೆ ಓಕೆ. ಓ, ನಮ್ಮಲ್ಲಿ ತ್ರಾಟಕ ಅಂತಂದ್ಬಿಟ್ಟು ಹೇಳ್ತಾರೆ, ಜ್ಯೋತಿ ತ್ರಾಟಕ, ದರ್ಪಣ ತ್ರಾಟಕ ಅಂತೆಲ್ಲ ಬರುತ್ತೆ. ಸೊ ಆ ರೀತಿ ಇದೆ ಒಂದು ಇದು ಅನ್ಸುತ್ತೆ.
ಹೌದು, ಅದೊಂದು ಪ್ರಕ್ರಿಯೆ ಇದು ಕೂಡ.
ಹಾಂ.
ಅಂದರೆ ಇನ್ನೂ ಮೂಲ ತುಂಬ ಡೀಪಾಗಿದೆ, ಅದು ಹೇಳ್ಬೋದು, ಅದು ಸ್ವಲ್ಪ ರಹಸ್ಯವಾಗಿರುತ್ತೆ, ಅದನ್ನೆಲ್ಲೂ ನಾವು ಬಹಿರಂಗವಾಗಿ ಹೇಳೋಕ್ಕಾಗಲ್ಲ. ಯಾಕಂದರೆ ಸೂಕ್ತ ಶಿಷ್ಯನನ್ನು ಅದು ಆರಿಸ್ಕೊಂಡಾಗ ಮಾತ್ರ ಅದು ಹೇಳಲಿಕ್ಕೆ ಸಾಧ್ಯ. ಯಾಕಂದರೆ ಗುರುವಿಂದ ನಾವೇನೇ ಮಾಡಿದ್ರೂ ಗುರುಗಳ ಅಧೀನದಲ್ಲೇ ಇರ್ತೀವಿ, ಅವ್ರು ಹೇಳೋ ಅನ್ನೋವರೆಗೂ ನಾವು ಹೇಳಕ್ಕೆ ಬರಲ್ಲ.
ಹ್ಮ್
ಆ ಥರ ಒಂದು ಭಾಷೆ ಇರುತ್ತೆ.
ಹ್ಮ್
ಹಂಗಾಗಿ ನಾವು ಅದನ್ನು ಪೂರ್ತಿ ಡೆಪ್ತಾಗಿ ಏನು ರಹಸ್ಯವಾಗಿ ಹೇಳಲ್ಲ.
ಹೌದು ಹೌದು.
ಆಸಕ್ತರಿದ್ದವರು ನಮ್ಮ ಸಂಪ್ರದಾಯಕ್ಕೆ ಬಂದು ಆಸಕ್ತರಿದ್ದರು ಹೇಳಿದ್ರೆ ಅದು ಅವ್ರಿಗೆ ಒಂದೊಂದೇ ಸ್ಟೆಪ್ ಮೂಲಕ ಅವ್ರಿಗೆ ಕೊಡಿಸ್ತೀವಿ ಹಂಗೆ. ಯಾಕಂದರೆ ನಮ್ಮ ವಿದ್ಯೆ ಇರೋದೇ ಪ್ರಚಾರಕ್ಕೆ ಅಥವಾ ಎಲ್ರಿಗೂ ಇನ್ನು ನಮ್ಮ ಪರಿಪೂರ್ಣವಾದ ಸನಾತನ ವಿದ್ಯೆ ನಮ್ಮ ಹಿಂದೂಗಳಿಗೆ ತಲುಪ್ಸೋಕ್ಕೆ ಇರೋದು.
ಹ್ಮ್
ಯಾರು ಇದಕ್ಕೇನು ಜಾತಿ ಭೇದ ಇಲ್ಲ, ಯಾವುದೇ ರೀತಿಯಾದ ವರ್ಣಭೇದ ಇಲ್ಲ, ಏನೇನೂ ಇಲ್ಲ.
ಹ್ಮ್
ಆಸಕ್ತರು ಯಾರು 15 ವರ್ಷದ ನಂತರ ಯಾರು ಇರ್ತಾರೋ ಅವರೆಲ್ರಿಗೂ ಉಪದೇಶ ಕೊಡ್ಬೋದು, ಉಪದೇಶ ತಗೊಂಡು ಎಲ್ಲರೂ ಸಾಧನೆ ಮಾಡ್ಬೋದು, ಹಂಗೇನಿಲ್ಲ.
ಮಾಡು. ಅಂದರೆ ಈಗ ಈ ದರ್ಪಣ ಯೋಗದ ನಂತರ ಯಾವುದು ನೆಕ್ಸ್ಟ್ ಅಂತ?
ನೆಕ್ಸ್ಟು ಅದೇ ಪರಿಪೂರ್ಣ ಪರಿಪೂರ್ಣತೆ ಅದು ಇನ್ನೂ ನನಗೆ ಕೊಟ್ಟಿಲ್ಲ ಗುರುಗಳು.
ಹ್ಮ್. ಪರಿಪೂರ್ಣ ಅಂದರೆ ಅಲ್ಟಿಮೇಟಾ?
ವಿಶ್ವದರ್ಶನ ಅಷ್ಟೇ, ಮುಗೀತು.
ಮುಗೀತು.
ಅದಾದ ನಂತರ ಏನೂ ಇಲ್ಲ.
ಅಂದರೆ ನೀವು ಅದಾದ ನಂತರ ಒಂದು ಪರಿಪೂರ್ಣ ಯೋಗಿ ಸ್ಥಿತಿಗೆ ಹೋಗ್ಬಿಡ್ತೀರಾ?
ಗುರು ಪಟ್ಟ ಅನ್ನೋದೊಂದು ಕೊಡ್ತಾರೆ ಗುರುಗಳು. ಒಂದು ನಮ್ಮಲ್ಲಿ ಈಗ ಸರ್ಟಿಫಿಕೇಟ್ ಹೆಂಗೆ ಕೊಡ್ತಾರೆ ಡಿಗ್ರಿ ಇದು, ಆ ಥರ ನಮ್ಮದು ಗುರು ಅನ್ನೋ ಒಂದು ಸರ್ಟಿಫಿಕೇಟ್ ಥರ ಕೊಡ್ತಾರೆ, ಅಧಿಕಾರ ಪತ್ರ ಅಂತ.
ಹಾಂ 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 ಹಾಂ.
ಆವಾಗ ನೆಕ್ಸ್ಟ್ ನಂತರ ನಾವು ಯಾರಿಗೆ ಬೇಕಾದರೂ ಆಸಕ್ತರಿಗೆ, ಸೂಕ್ತ ವ್ಯಕ್ತಿಗಳಿಗೆ, ಅಂಥ ವ್ಯಕ್ತಿಗಳಿಗೆ ಉಪದೇಶ ಕೊಟ್ಟು ಈ ಒಂದು ವಿದ್ಯೆಯನ್ನು ಮುಂದುವರ್ಸ್ಕೊಂಡು ಹೋಗ್ಬೋದು.
ದೀಕ್ಷೆ.
ಅಲ್ಲಿ ಗಂಟ ನಮಗೆ ಅಧಿಕಾರ ಇರಲ್ಲ.
ಹ್ಮ್. ಮತ್ತೆ ಈ ಒಂದು ಸಾಧನೆಗಳು ಮಾಡಬೇಕು ಅಂದರೆ ಅವ್ರ ಆರೋಗ್ಯ ಅಂದರೆ ಈಗ ಹಾರ್ಟ್ ಆಪ್ರೇಷನ್ನು, ಶುಗರು, BP ಇಂಥವೇನಾದ್ರು ಮಾಡ್ಬೋದಾ?
ಅವೆಲ್ಲ ಏನು ಸಮಸ್ಯೆ ಇಲ್ಲ. ಆದ್ದರಿಂದ ಈ ಯೋಗದಿಂದ ಆ ಸಮಸ್ಯೆಗಳೆಲ್ಲ ನಿವಾರಣೆ ಆಗುತ್ತೆ ಇನ್ನು.
Okay okay okay.
ಯಾಕಂದರೆ ಒಂದೇ ಸತಿಗೆ ಅವ್ರಿಗೆ ಉಪದೇಶ ಕೊಟ್ಟ ತಕ್ಷಣ 40 ದಿನ ಕೂರಿಸಲ್ಲಲ್ವ. ಆ 40 ದಿನ ಕೂರಿಸ್ಬೇಕಂದ್ರೆ ಅವ್ರು ವರ್ಷಾನುಗಟ್ಟಲೆ ಪ್ರಾಕ್ಟೀಸ್ ಇರುತ್ತೆ ಮನೇಲಿ.
ಹ್ಮ್.
ಈಗ ನಮ್ಮ ಅಚಲ ಶಿಷ್ಯರಲ್ಲಿ ಎಷ್ಟೊಂದು ಜನಕ್ಕೆ ಥೈರಾಯ್ಡ್ ಅನ್ನೋದಿತ್ತು, ಆಮೇಲೆ ಶುಗರ್ BP ಅನ್ನೋದಿತ್ತು, ಎಲ್ಲನೂ ಕಂಟ್ರೋಲಿಗೆ ಬಂದಿದೆ ಈ ಯೋಗ ಸಾಧನೆಯಿಂದ.
ಓಕೆ.
ಒಬ್ಬೊಬ್ರಿಗೆ ಥೈರಾಯ್ಡ್ ಅನ್ನೋದು 150 mg ಇತ್ತು, ಆ 150 mg ಇರೋರಿಗೆ 50 mg ಬಂದಿದೆ.
ಹ್ಮ್. Okay okay.
ಅಂದರೆ ಅಷ್ಟು ಒಂದು ಸಮತೋಲನ ಆಗಿದೆಯಲ್ಲ.
ಹ್ಮ್ ಹ್ಮ್ ಹ್ಮ್. ಗ್ರೇಟ್. ಅದು ಯಾವ ತಾರಕಯಿಂದನೇ ಆಗ್ಬಿಡುತ್ತೆ.
ನಮ್ಮ ತಾರಕ ಆಗಿರ್ಬೋದು, ನಾದಾನಂದ ಆಗಿರ್ಬೋದು, ಸಾಂಖ್ಯ ಇರ್ಬೋದು, ಯಾವುದೇ ನಮ್ಮ ಯೋಗ ಅಂದರೆ ಅಚಲದ್ದು ನಮ್ಮ ಪರಂಪರೆಯಿಂದ ಯೋಗ ಏನು ಅಭ್ಯಾಸ ಮಾಡ್ತಾರೆ ಅವರು, ಇವೆಲ್ಲನೂ ಆಗುತ್ತೆ.
ಓಕೆ. ಮತ್ತು ಹೆಣ್ಣು ಮಕ್ಕಳು ಮಾಡ್ಬೋದಾ ಸಾಧನೆ?
ಅದೇ ಹೇಳಿದ್ನಲ್ಲ, ಗಂಡ್ಮಕ್ಳು ಹೆಣ್ಮಕ್ಳು ತುಂಬ ಸಾಕಷ್ಟು ಜನ ಇದ್ದಾರೆ ನಮ್ಮಲ್ಲಿ ಸಾಧನೆ ಮಾಡಿರೋರು ಅಚಲದಲ್ಲಿ, ಅವರು ಮಾಡ್ಬೋದು.
ಓ, ಓಕೆ ಓಕೆ. ಯಾಕಂದರೆ ಈಗ 48 ದಿನಗಳು ಅಂತ ಬಂದಾಗ ಅವ್ರಿಗೆ ಆಗಲ್ವಲ್ಲ, ಅಂದರೆ ಮತ್ತೆ ಅವ್ರಿಗೆ 28 ಡೇಸ್ಗೆ ಒಂದು ಋತುಚಕ್ರಗಳು.
ಕರೆಕ್ಟ್ ಋತುಚಕ್ರ ಇದ್ದಾಗ ಒಂದು 4-5 ದಿನ ಅವರು ಬರೀ ಧ್ಯಾನ ಮಾಡ್ತಿರ್ಬೋದು. ಸಾಧನೆ ಅಂತ ಬಂದಾಗ ಸಾಧನೆಯನ್ನು ನಿಲ್ಲಿಸಿ ಧ್ಯಾನ ಮಾಡ್ತಿರ್ಬೋದು ಒಂದು. ಈಗ ಇನ್ನೊಂದು ಸಾಕಷ್ಟು ಜನ ಏನು ಮಾಡ್ತಾರೆ ಅಂದರೆ, ವಿಡಿಯೋ ನೋಡಾಗಲಿ ಅಥವಾ ಬೇರೆ ಕಡೆ ತಿಳ್ಕೊಂಡಾಗಲಿ ಒಂದೇ ಸತಿಗೆ 41 ದಿನಕ್ಕೆ ಹೋಗ್ತಾರೆ.
ಓಕೆ. ಹ್ಞೂ
ನಾವು ಕಾನ್ಸಂಟ್ರೇಷನ್ ಮಾಡಬೇಕಾಗಿರೋದು 41 ದಿನಕ್ಕಲ್ಲ.
ಹ್ಞೂ.
ಅಂದರೆ ಉದಾಹರಣೆಗೆ ಇವಾಗ ಒಂದು ಮಗುನ 1ನೇ ಕ್ಲಾಸಿಗೆ ಸೇರಿಸಿರ್ತಾನೆ, ನೀವು 10ನೇ ಕ್ಲಾಸ್ ಯೋಚನೆ ಮಾಡ್ತಾನೆ ಅವನು, ಮಾಡಲ್ಲ.
ಹೌದು, ನಿಜ ನಿಜ.
ಈಗ ಇವ್ರು ಮಾಡ್ತಿರೋದಂದ್ರೆ 10ನೇ ಕ್ಲಾಸ್ ಯೋಚನೆ ಮಾಡ್ದಂಗೆ ಆಗುತ್ತೆ. ಹಂಗಲ್ಲ, ಫಸ್ಟ್ ಹಂತ ಏನು ಸಾಂಖ್ಯದ ಬಗ್ಗೆನೇ ಗಮನ ಇರ್ಬೇಕು ನಮಗೆ. ಇದರಲ್ಲಿ ಯಾವ ರೀತಿ ಅನುಭವ ಆಗುತ್ತೆ, ಇದನ್ನು ಹೇಗೆ ಸಾಧನೆ ಮಾಡಬೇಕು, ನಾನು ಯಾವ ರೀತಿ ಅದನ್ನು ಎಷ್ಟರ ಮಟ್ಟಿಗೆ ನಾನು ಅದನ್ನು ಸೀರಿಯಸ್ ಆಗಿ ತೊಗೊತೀನಿ, ನನ್ನನ್ನು ನಾನು ಯಾವ ರೀತಿ ಅದನ್ನು ತೊಡಗಿಸ್ಕೊಳ್ತೀನಿ ಅನ್ನೋದು ಅಷ್ಟೇ ಇರಬೇಕು.
ಹ್ಞೂ.
ಅದಾದ ನಂತರ ಮುಂದಿನ ಹಂತ.
ಓಕೆ ಓಕೆ.
ನಾವಿಲ್ಲೇ 1ನೇ ಕ್ಲಾಸ್ ಇದ್ದು 10ನೇ ಕ್ಲಾಸ್ ಯೋಚನೆ ಮಾಡಿದ್ರೆ ಇದು 1ನೇ ಕ್ಲಾಸ್ ಆಗಲ್ಲ ಕೆಲಸ.
ಹ್ಞೂ ಹ್ಞೂ ಹ್ಞೂ.
ಅರ್ಥ ಆಯ್ತಾ? ಸಾಂಖ್ಯದ ಅಷ್ಟೇ ಯೋಚನೆ ಇರಬೇಕು, ಅವಾಗ ಸಾಂಖ್ಯ ಪರಿಪೂರ್ಣ ಆಗುತ್ತೆ.
ಓಕೆ.
ಅದಾದ ನಂತರ ತಾರಕದ ಅಷ್ಟೇ ಇರ್ಬೇಕು ಯೋಚನೆ.
ಹ್ಞೂ
ತಾರಕದಿದ್ದು ಗುರಿ ಅಲ್ಲಿ ಇರಬೇಕು. ನಾನು ಕುಂಡಲಿನಿ ಯೋಗ ಮಾಡಬೇಕು, ಪರಿಪೂರ್ಣ ಆಗ್ಬೇಕು ಅನ್ನೋದು ಗುರಿ ಇರ್ಬೇಕು ಅಷ್ಟೇ. ಯೋಚನೆ ಅಲ್ಲಿರಬಾರ್ದು, ಇಲ್ಲಿರ್ಬೇಕು ಯೋಚನೆ.
ಹ್ಞೂ. ಅದೇ ಅದೇ. ಸೊ ಈ ಅಂತ ಮತ್ತು ವಯಸ್ಸಿನ ಮಿತಿ ಇದೆ ಅಲ್ವಾ?
ಅದು 15 ವರ್ಷ ಅಷ್ಟೇ. 15 ವರ್ಷದಿಂದ ಯಾರು ಬೇಕಾದ್ರೂ ಮಾಡ್ಬೋದು.
ಅಂದರೆ ಎಲ್ಲಿವರೆಗೂ?
ಅಪ್ ಟು
ಅಪ್ ಟು 60 ಮಾಡಬಹುದು.
60 70 ತನಕ ಮಾಡ್ಬೋದು.
ಓಕೆ. ಮತ್ತೆ ಈ ಹಂತ ಮಾಡುವಾಗ ಏನಾದರೂ ದೈಹಿಕ ಇದು ಆಗುತ್ತಾ ಅವ್ರಿಗೆ? ಏನಾದ್ರು ಅಂದರೆ ಸ್ವಲ್ಪ ಏನಾದ್ರು ವ್ಯತ್ಯಯಗಳು ಅವ್ರು ಮಾಡಿಕೊಂಡ್ರೆ ಏನಾದ್ರು ಎಫೆಕ್ಟ್ ಒಂದೋದು ಇನ್ನೊಂದು ಆಗುತ್ತಾ ಅಂತಂದ್ಬಿಟ್ಟು.
ಯಾವ ರೀತಿ ಈಗ ನೋಡಿ, ಗುರು ಮಾರ್ಗದಲ್ಲಿದ್ದರೆ ಯಾವ ವ್ಯತ್ಯಾಸ ಕೂಡ ಆಗಲ್ಲ.
ಹ್ಮ್
ಓನಾಗಿ ಓನ್ ಮಾಡ ಅವರಾಗಿ ಸ್ವತಃ ಏನಾದರೂ ಗುರು ಮಾರ್ಗದರ್ಶನ ಇಲ್ದಿರ ಏನಾದರೂ ಮಾಡೋಕೆ ಹೋದರೆ ಖಂಡಿತ ಎಫೆಕ್ಟ್ ಆಗಬಹುದು, ಆಗದೇನೆ ಇರ್ಬೋದು, ಹೇಳೋಕ್ಕಾಗಲ್ಲ.
ಹ್ಮ್. Okay okay
ಗುರು ಮಾರ್ಗದಿಂದ ಇಲ್ಲಿ ತನಕ ಯಾರಿಗೂ ಎಫೆಕ್ಟ್ ಆಗಿಲ್ಲ.
okay okay.
ಇದು ಸುಮಾರು 34-40 ವರ್ಷಗಳ ಇತಿಹಾಸ. ಅಂದರೆ ಬರೀ ನಮ್ಮ ಗುರುಗಳಿಂದ ಅಷ್ಟು ಹೇಳ್ತಾ ಇದ್ದೀನಿ, ಇದಕ್ಕೆ ನೂರಾರು ವರ್ಷ ಇದೆ.
ಹೌದು ಹೌದೌದು. ಹೌದೌದು.
ಯಾಕೆ?
ಯೋಗಕ್ಕೆ 2000 ವರ್ಷಗಳ ಇತಿಹಾಸನೇ ಇದೆ.
ಹಾಂ ಹಾಂ ಇಲ್ಲ, ಯೋಗದಲ್ಲಂತ ಬಂದಾಗ ನಮ್ಮ ಪರಂಪರೆ, ಅಚಲ ಪರಂಪರೆಗೆ ನೂರಾರು ವರ್ಷಗಳ ಇತಿಹಾಸ ಇದೆ.
ಹೌದು.
ಯಾಕಂದರೆ ಇವು ಬ್ರಹ್ಮೇಂದ್ರ ಗುರುಗಳಿಂದ, ವೀರ ಬ್ರಹ್ಮೇಂದ್ರ ಗುರುಗಳಿಂದ ಬಂದಿರೋಂಥ ಯೋಗ.
ವೀರಬ್ರಹ್ಮೇಂದ್ರ.
ಸೊ ಸಾವಿರಾರು ವರ್ಷಗಳ ಇತಿಹಾಸ ಇರ್ಬೋದು ನನಗೂ ಗೊತ್ತಿದ್ದ ಮಟ್ಟಿಗೆ. ಯಾಕಂದರೆ ನಮ್ಮ ಗುರುಗಳು ಗುರುವಾಗಿ 30 ವರ್ಷ ಆಯಿತು. ಅವರ ಹಿಸ್ಟ್ರಿಯಲ್ಲಿ ಅಂದರೆ ಅವರ ಒಂದು ಸರ್ವೀಸಲ್ಲಿ ಯಾವುದೂ ತೊಂದರೆಗಳಾಗಿರೋ ಇಲ್ಲ.
ಹ್ಮ್. ಮತ್ತೆ ಈಗ ಈ ಥರ ಸಾಧನೆ ಮಾಡೋರಿಗೆ ಇವಾಗ ವೀರಬ್ರಹ್ಮೇಂದ್ರ ಗುರುಗಳಿಗಿತ್ತಲ್ಲ, ಅಂದರೆ ತ್ರಿಕಾಲ ಜ್ಞಾನ ಆಗಿರಬಹುದು, ಅದೆಲ್ಲ ಲಭಿಸುತ್ತಾ?
ಖಂಡಿತ ಲಭಿಸುತ್ತೆ, ಮಾಡ್ಬೇಕು ಸಾಧನೆ. ಈ ಬರೀ ಅರ್ಧ ಗಂಟೆ ಮನೇಲಿ ಕುತ್ಕೊಂಡು ಮಾಡಿದ್ರೆ ಬರಲ್ಲ, ಲಭಿಸಲ್ಲ.
ಓಕೆ
ದಿನಕ್ಕೆ ಮಾಡಬೇಕು 8 ತಾಸು ಅಥವಾ 6 ತಾಸು ಆದರೂ ಮಾಡಬೇಕು.
ಓಕೆ ಓಕೆ. ಹ್ಮ್ ಹ್ಮ್.
ಬೆಳಿಗ್ಗೆ 3 ಅವರ್ ಸಂಜೆ 3 ಅವರ್ ಮಾಡಿದ್ರೆ ಅದು ಅಂದದ್ದು ಆಗಲೇಬೇಕದು, ಆ ಒಂದು ಸಿದ್ಧಿ ಆಗುತ್ತೆ.
ಓಕೆ ಓಕೆ.
ನೀವೇನು ಹೇಳ್ತಿರಲ್ಲ ಸಿದ್ಧಿಗಳು ಎಲ್ಲನೂ ತಾನಾಗೆ ಬರುತ್ತೆ, ಹುಡ್ಕೊಂಡು ಹೋಗೋದು ಅವಶ್ಯಕತೆ ಇಲ್ಲ.
ಹಾಂ ಹಾಂ ಹಾಂ.
ಹುಡ್ಕೊಂಡೋದ್ರೆ ಸತ್ರು ಬರಲ್ಲ.
Okay okay.
ನಾನು ಸಿದ್ಧಿಗೋಸ್ಕರ ಯೋಗ ಮಾಡ್ತೀನಿ ಅಂದರೆ ಅದು ಆಗೋದೇ ಇಲ್ಲ.
ಆಗಲ್ಲ.
ಸಾಧನೆಗೋಸ್ಕರ ಅದನ್ನು ಮಾಡೋದಿದ್ರೆ ಅದು ಅವು ಸಿದ್ಧಿಗಳೆಲ್ಲ ಬರುತ್ತೆ ತಾನೆ.
ಮತ್ತೆ ಅದು ಈಗ ಆಂಜನೇಯ ಆಗಿತ್ತಲ್ಲ, ಅಣಿಮ ಗರಿಮ ಲಗಿಮ ಅಂತಂದ್ಬಿಟ್ಟು ಅಷ್ಟಸಿದ್ಧಿಗಳು.
ಅದೇ ಅಣಿಮಾದಿ ಅಷ್ಟಮಾ ಸಿದ್ಧಿಗಳು.
ಹಾಂ.
ಮತ್ತು ಅವರು ನಿರಂತರ ಎಷ್ಟು ಮಟ್ಟಿಗೆ ಸಾಧನೆ ಮಾಡ್ತಿದ್ರು ಅವರು.
ಹೌದು ಹೌದು
ಅವರಿಗೆಲ್ಲ ಯಾರು ರಾಮ ಅವರೇ ಕೊಟ್ಟಿರೋದು, ಇದೇ ಅಚಲದವರು ಅವರೆಲ್ಲ. ಈ ಒಂದು ವಿದ್ಯೆನೇ ಅವ್ರು ಕಲ್ತಿರೋದು.
ಹೌದು ಹೌದು ಹೌದೌದು. ಅಂದರೆ ರಾಮ ಗುರು ಆಗಿದ್ರು ಅನ್ಸುತ್ತಲ್ಲ ಅವ್ರಿಗೆ.
ಹೌದು,
ಹ್ಮ್. ಸೊ ಈ ಥರ ಒಂದು ಸಿಕ್ಕಿರುವಂಥದ್ದು. ಅಂದರೆ ಯೋಗ ಸಾಧನೆ ಮಾಡ್ತಾ ನಾವೆಷ್ಟು ಮಾಡ್ತೀವೋ ಆ ಮಟ್ಟಕ್ಕೆ ಅದು ಸಾಧನೆ ತಲುಪುತ್ತೆ ಅಂತ ಅಂದ್ಬಿಟ್ಟು ಸಿದ್ಧಿಗಳು ಅಂತ.
ಸತ್ಯ. ನಾವು 100% ಬೇಕಂದ್ರೆ ಎಷ್ಟು ಪ್ರಾಕ್ಟೀಸ್ ಮಾಡಬೇಕು.
ಈಗ ಕೈವಾರ ತಾತಯ್ಯ ಇವರು ಎಲ್ಲರೂ ಅದು ಎಲ್ಲ ಇದೇ ಥರನೇ.
ಎಲ್ಲ ಅವರೆಲ್ಲ ಹಠಯೋಗಿಗಳು ಅವರೆಲ್ಲ. ಇದೇ ಥರನೇ ಹಠಯೋಗಿಗಳು ಅವರೆಲ್ಲ. ಅಂದರೆ ಎಲ್ಲವನ್ನು ತ್ಯಜಿಸಿ ಅಂದರೆ ಯೋಗ ಮಾರ್ಗ, ಈಗ ಹಠಯೋಗ ಬೇರೆ, ನಮ್ಮದು ರಾಜಯೋಗ ಬೇರೆ.
ಹ್ಞೂ. ಹಾಂ.
ರಾಜಯೋಗದಲ್ಲಿ ಅಂದರೆ ನಮ್ಮ ತಕ್ಕ ಮಟ್ಟಿಗೆ ಇರುತ್ತೆ ಅಷ್ಟೇ ಸಾಧನೆ ನಮ್ಮದು.
ಓಕೆ
ಸಾಂಸಾರಿಕರಾಗಿರೋದ್ರಿಂದ ಅಂದರೆ ಪ್ರಾಪಂಚಿಕ ಪಾರಮಾರ್ಥಿಕ ಎರಡೂ ನಾವು ಸಮದೂಸ್ಕೊಂಡು ಹೋಗ್ತೀವಿ.
ಓಕೆ ಓಕೆ.
ಅವರಿಗೆ ಪ್ರಾಪಂಚಿಕ ಇರಲ್ಲ. ಮತ್ತು ನೀವು ಕೇಳ್ಬೋದು ಅವರಿಗೆಲ್ಲ ಮದುವೆ ಆಗಿದೆಯಲ್ಲ ಅಂತ.
ಹಾಂ.
ಅವರು ನೋಡಿ ಕೈವಾರ ತಾತಯ್ಯ ಅವರೆಲ್ಲ ಮದುವೆ ಆಗಿ ಅವರು ಮಡದಿ ಅವರೆಲ್ಲ ಎಕ್ಸ್ಪೈರ್ ಆದಮೇಲೆ ನಂತರ ಅವರು ಹಠಯೋಗ ಸಾಧನೆ ಮಾಡಿದ್ದಾರೆ. ಮುಂಚೆ ಯಾರೂ ಮಾಡಿಲ್ಲ.
ಹೌದು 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 ಹೌದು. ಸಂಸಾರನ ಸಂಪೂರ್ಣವಾಗಿ ತ್ಯಜಿಸಿ ಅವರು.
ತ್ಯಜಿಸಿದಾಗಲೇ ಅವ್ರು ಹಠಯೋಗ ಮಾಡೋಕ್ಕೆ ಸಾಧ್ಯ, ಇಲ್ಲಾಂದ್ರೆ ಆಗಲ್ಲ.
ಹೌದು, ನಿಜ ನಿಜ.
ಸೊ ಆ ಥರ ಇದ್ದಾಗ ಅದು ಪರಿಪೂರ್ಣವಾದ ಹಠಯೋಗಕ್ಕೆ ತಮ್ಮನ್ನು ತಾವು ತೊಡಗಿಸ್ಕೊಂಡಾಗ ಇವೆಲ್ಲ ಬರುತ್ತೆ.
ಹ್ಮ್.
ಮತ್ತೆ ಈ ವೇಮನ ಗುರುಗಳದು ಅವ್ರದ್ದು ಹೇಗೆ ಸಾಧನೆ? ಅವ್ರದ್ದು ಇದೆ.
ಅವ್ರದ್ದು ಇದೇನೆ.
ಓಕೆ. ಅಂದ್ರೆ ಯಾವಾಗ ಅವರೆಲ್ಲ ಬಿಟ್ಟು.
ಅಂದರೆ ಅವರು ಇದು ಯೋಗ ಅನ್ನೋದು ಬರೀ ಬೇಸಿಕ್ ಅಷ್ಟೇ.
ಓಕೆ
ಈಗ ರಾಜಯೋಗ ಅನ್ನೋದು ಅದು ಒಂದು ರಾಜಯೋಗದ ತತ್ವ ಬೇರೆ ಇದೆ. ಹಠಯೋಗ ಅನ್ನೋದು ಎಲ್ಲದಕ್ಕೂ ಮೀರಿದ್ದದು. ಅದು ಅತ್ಯುನ್ನತವಾದಂಥ ಮೊದಲನೇ ಸ್ಥಾನದಲ್ಲಿರೋದು.
ಓಕೆ ಓಕೆ.
ಅದಕ್ಕೆ ಸರಿಸಮಾನರು ಯಾರೂ ಇಲ್ಲ.
ಹೌದು.
ಅಂದರೆ ಇವತ್ತಿಗೂ ವೇಮನರ ಸರಿಸಮಾನವರಾಗಿ ಯಾರೂ ಇಲ್ಲ.
ಹ್ಮ್ ಹ್ಮ್. ಅಲ್ಲ, ನಾವು ಏನು ಕೇಳ್ಪಡ್ತೀವಿ ಅಂದ್ರೆ, ಒಬ್ಬ ಯೋಗಿ ಹಿಂಗೆ ಹಿಂಗೆ ಎಲ್ಲ ಬೇಸತ್ತು ವೈರಾಗ್ಯ ಮೂಡಿ ಅವ್ರು ಹೊಟ್ಟೋದ್ರು, ಯೋಗಿ ಆದ್ರು, ಅವರೊಬ್ಬ ಮಹಾನ್ ಪುರುಷರುಗಳಾಗ್ತಾರೆ, ಅವರು ಏನೋ ಅವಧೂತರುಗಳಾಗ್ತಾರೆ, ಇದೆಲ್ಲ ಆಗ್ತಾರಲ್ಲ, ಹೆಂಗಾಗ್ಬಿಡ್ತಾರೆ? ಸಂಸಾರ ತ್ಯಜಿಸಿ ಹೋಗ್ತಿದ್ದಂಗೆನೆ ಬಂದ್ಬಿಡುತ್ತಾ ಅಂತ ಅನ್ಸುತ್ತೆ. ಸೊ ಈ ಸಾಧನೆಗಳು ಮಾಡಿದಾಗ ಅವ್ರಿಗೆ ಅದು ಸಿಗ್ತಾ ಹೋಗುತ್ತೆ.
ಬಟ್ ಅದಕ್ಕೆ ಎರಡು ವಿಧಾನವಾದಂಥ ಒಂದು ಅಂಶ ಇರುತ್ತೆ. ಏನಂದರೆ, ಒಂದನೇದು ಪೂರ್ವಜನ್ಮದ ಪುಣ್ಯಕರ್ಮ ಮತ್ತು ಸಾಧನೆ ಇರಬೇಕು.
ಹ್ಮ್.
ನಾನು ಆವಾಗಲೇ ಹೇಳ್ದಂಗೆ ಒಂದು ಜನ್ಮದಲ್ಲಿ ಆಗುವಂಥ ಕೆಲಸ ಅಲ್ಲ ಇದು, ಹೌದಾ?
ಹೌದು,
ಒಂದು ವರ್ಷದಲ್ಲಿ ನೀವು SLC ಗಂಟ ಓದ್ಬಿಡ್ತೀರಾ? ಆಗಲ್ಲ. 10 ವರ್ಷ ಬೇಕು SLC ಮಾಡ್ಬೇಕಂದ್ರೆ ಮಕ್ಕಳು ಇವತ್ತಿನ ಮಕ್ಕಳೇ ಅಲ್ವಾ?
ನಿಜ.
ಹಾಗೆ ಅನಂತ ಜನ್ಮದ ಪುಣ್ಯ. ಮತ್ತು ಅವರು ಅಷ್ಟು ಆ ಮಟ್ಟಕ್ಕೆ ಯೋಗಿಯಾಗಿದ್ದಾರೆ ಅಂದರೆ ಅವರು ಸ್ವಲ್ಪ ದೈವ ಸಂಭೂತರಾಗಿರ್ತಾರೆ.
ಹ್ಮ್
ಈ ಜನಸಾಮಾನ್ಯರು ಕೂಡ ಆ ಥರ ಆಗ್ಬೋದು, ಇಲ್ಲ ಅಂತಿಲ್ಲ.
ಹ್ಮ್.
ಸಾಧನೆ ಮಾಡಬೇಕು, ಸುಮ್ಮನೆ ಮನೇಲಿ ಕೂತ್ಕೊಂಡ್ರೆ ಆಗಲ್ಲ.
ಬಟ್ ಆ ಸಾಧನೆ ಮಾಡೋಕ್ಕೆ ಪುಣ್ಯ ಬೇಕಲ್ಲ, ಹಿಂದಿನ ಜನ್ಮದ್ದು ಸಂಸ್ಕಾರ ಬೇಕು.
ಬೇಕು ಸಂಸ್ಕಾರ, ಆದ್ರೂ ಸ್ವಯಂ ಪ್ರಯತ್ನ ಪಟ್ಟಾಗ ಹಾಗೆ ಆಗುತ್ತೆ. ಯಾಕಂದರೆ ಎಲ್ಲ ಋಷಿ ಮುನಿಗಳಾಗಲಿ ಎಲ್ಲರೂ ಹೇಳಿದ್ದಾರೆ, ಎಲ್ಲವೂ ನಮ್ಮಲ್ಲೇ ಇದೆ ಅಲ್ವಾ?
ಹೌದು. ಹ್ಮ್.
ಯಾವುದು ಈ ನಾವೇನು ಬೇಕಾದರೂ ಮಾಡ್ಕೋಬೋದು. ಮನಸ್ಸೇ ಮಾರ್ಗ ಅಥವಾ ಮನಸ್ಸೇ ಮಾರ್ಗ ಮಹಾದೇವ ಆಗ್ತಾನೆ. ನಾವೆಲ್ಲಿ ಮನಸ್ಸನ್ನ ಕೇಂದ್ರೀಕೃತವಾಗಿ ಮಾಡ್ತೀವೋ ಅದು ಸಾಧ್ಯ ಆಗುತ್ತೆ.
ಹೌದು,
ನಾನು ಇವಾಗ ಊಟ ಮಾಡ್ಬೇಕಂದ್ರೆ ಊಟ ಮಾಡ್ಬೋದು, ನಾನು ಯೋಗ ಮಾಡ್ಬೇಕಂದ್ರೆ ಯೋಗ ಮಾಡ್ಬೋದು, ಎಲ್ಲ ನಮ್ಮಲ್ಲೇ ಇದೆ.
ನಿಜ ನಿಜ.
ವೀಕ್ನೆಸ್ ಆಗಲಿ, ಪಾಸಿಟಿವ್ನೆಸ್ ಆಗಲಿ, ನೆಗೆಟಿವ್ನೆಸ್ ಆಗಲಿ ಎಲ್ಲ ನಮ್ಮಲ್ಲೇ ಇದೆ. ನಾವು ಅದನ್ನು ಸರಿಯಾದ ರೀತಿಯಲ್ಲಿ ಕ್ರಮಾನುಸಾರವಾಗಿ ಒಬ್ಬ ಫಸ್ಟು ನಾವೇನು ಮಾಡ್ಬೇಕಂದ್ರೆ ಸೂಕ್ತ ಗುರುವಿನ ಶೋಧನೆ ಮಾಡಬೇಕು.
Correct correct.
ಆ ಸೂಕ್ತ ಗುರುವಿನ ಶೋಧನೆ ಮಾಡಿದ್ರೆ ನಮಗೆಲ್ಲವೂ ಲಭ್ಯ ಆಗುತ್ತೆ.
ಮತ್ತೆ ನೋಡಿ, ಈಗ ನಾವು ಈ ಕುಂಭಮೇಳದಲ್ಲಿ ನೋಡಿದ್ದೀವಿ, ಎಷ್ಟೋ ಜನ ಸೆಲೆಬ್ರಿಟಿಗಳು ಹೋಗಲಿ ಸನ್ಯಾಸ ದೀಕ್ಷೆ ತಗೊಂಡು ಸನ್ಯಾಸಿಗಳು, ಎಷ್ಟೋ IIT ಸ್ಟೂಡೆಂಟ್ಸುಗಳು, ಕೋಟಿ ಕೋಟಿ ದುಡಿಯೋ ಸ್ಟೂಡೆಂಟುಗಳು ಅಲ್ಲಾಗಿದ್ದಾರೆ. ಕೋಟಿ ಕೋಟಿ ಆಸ್ತಿಗಳು ಬಿಟ್ಬಿಟ್ಟು ಹೋಗಿ ಸನ್ಯಾಸತ್ವಗಳು ತಗೊಂಡು ಇವತ್ತಿನ ಅಲ್ಲಿ ಸನ್ಯಾಸಿಗಳಾಗಿ ಬಂದಿದ್ರು. ಅಲ್ಲಿ ಹಾಗಿರುವಾಗ ಅವರುಗಳು ಏನಕ್ಕೋಸ್ಕರ ಆದ್ರು, ಇದನ್ನ ಬಿಟ್ಟು ಏನಕ್ಕೆ ಹೋದ್ರು ಅಂದ್ರೆ ಯೋಗದಲ್ಲಿ ಅಂತ ಆನಂದ ಆ ಒಂದು ಇದೆ ಅನ್ನೋದಕ್ಕೆ.
ಇದು ಕ್ಷಣಿಕ ಭೋಗಲ್ಲ.
ಹಾ, ಹೌದು
ಈಗ 1 ಅವರ್ ಧ್ಯಾನ ಮಾಡಿ ನೀವು ಏನು ಸಮಾಧಿ ಸ್ಥಿತಿ ತಗೊಂಡ್ರೆ ಅದು ನೀವು ಅನುಭವಿಸಿರ್ತೀರ, ನಿಮಗೆ ಅನುಭವ ಆಗಿರುತ್ತೆ. ಈಗ ಇನ್ನೊಬ್ರು ಯಾರಿಗೋ 1 ಕೋಟಿ ಕೊಡ್ತೀನಿ ಅನುಭವ ಕೊಡಂದ್ರೆ ಕೊಡ್ತೀರ ನೀವು?
ಹೌದು ಹೌದು.
ತಗೊಳಕ್ಕಾಗಲ್ವಲ್ಲ.
ಕರೆಕ್ಟ್.
ಆ ಒಂದು ಪರಮಾನಂದಕ್ಕೋಸ್ಕರನೇ ಎಲ್ಲ ಒಂದು ತ್ಯಜಿಸ್ಬಿಡ್ತಾರೆ. ಸತ್ಯ ತಿಳಿದ ಮೇಲೆ ಮುಗ್ದೋಯ್ತು.
ಹೌದು ಹೌದು
ಈಗ ಈ ದೇಹನು ಯಾಕೆ ನಾವು ಕಾಪಾಡ್ಕೊಳ್ಬೇಕಂದ್ರೆ ಕೊನೆವರೆಗೂ ನಾವು ಮೂಲ ತಿಳಿಯೋಕ್ಕೋಸ್ಕರ.
ಹೌದು.
ಮೂಲ ಸತ್ಯವನ್ನು ತಿಳಿದ ನಂತರ ಇದರ ಅವಶ್ಯಕತೆ ಇಲ್ಲ.
ನಿಜ ನಿಜ.
ಭಗವಂತ ಕೊಟ್ಟಿರೋ ದೇಹ ಕೊಟ್ಟಿರೋದೇ ಅದಕ್ಕೆ.
ಕರೆಕ್ಟ್.
ಪಾರಮಾರ್ಥ್ಯನ ಯಾವ ರೀತಿ ಚೆನ್ನಾಗಿ ಮಾಡ್ತೀಯ ನೀನು ಅಷ್ಟೇ ಪ್ರಾಪಂಚಿಕ ಎಷ್ಟು ಚೆನ್ನಾಗಿ ಮಾಡ್ತೀಯ ಅಷ್ಟೇ ಪಾರಮಾರ್ಥ್ಯನ ಮಾಡಿ ಸತ್ಯನ ಕಂಡುಕೋ, ನಿನ್ನ ಸ್ವರೂಪವನ್ನು ನೀನು ತಿಳ್ಕೊಂತ ಕೊಟ್ಟಿದ್ದಾನೆ ಅಷ್ಟೇ.
ಹ್ಮ್.
ಅದು ಬಿಟ್ಟು ನಾವು ಬರೀ ಚೆನ್ನಾಗಿ ಪ್ರಾಪಂಚಿಕವನ್ನು ಮಾಡ್ತೀವಿ, ಪಾರಮಾರ್ಥಿಕ ಕಡೆ ಗಮನ ಕೊಡಲ್ಲ.
ಹೌದು ಹೌದು. Correct correct.
ಅಂದರೆ ಒಂಥರ ಯೋಗ ಸಾಧನೆ ಅನ್ನೋದು ಆ ಥರ ಅದರಲ್ಲಿ.
ಈಗ ನೀವು ಇನ್ನೊಂದು ಪ್ರಶ್ನೆ ಕೇಳ್ಬೋದಾಗಿತ್ತು, ಹಿಂದಿನ ಜನಗಳೆಲ್ಲ ಬರೀ ಭಕ್ತಿಯಿಂದನೇ ದೇವ್ರನ್ನ ಹೋಲ್ಸ್ಕೊಂಡ್ಬಿಟ್ಟಿದಾರಲ್ಲ, ಸಾಕ್ಷಾತ್ಕಾರ ಮಾಡ್ಕೊಂಡಿರಲ್ಲ, ಅದೇ ಹೆಂಗೆ ಇಷ್ಟೆಲ್ಲ ಕಷ್ಟಪಡ್ಬೇಕಂತ ಹೇಳ್ಬೋದು ಅಲ್ವಾ?
ಹಾಂ ಹಾಂ ಹೌದು, ಭಕ್ತಿ ಮಾರ್ಗ. ಹಾಂ ಹಾಂ ಹೌದೌದು, ಅದು ಕರೆಕ್ಟೆ. ಹಾಂ.
ಈಗ ಹಿಂದಿನ ದಿನಮಾನಗಳಲ್ಲಿ ಯಾವ ರೀತಿ ಇತ್ತಂದರೆ ಮನುಷ್ಯನಲ್ಲಿ ಕಲ್ಮಶ ಇರಲಿಲ್ಲ, ನಿಶ್ಚಲವಾದಂಥ ಮನಸ್ಸಿತ್ತು.
ಹ್ಞೂ. ಹೌದು.
ನೀವೊಂದು ಕಲ್ಲಿಗೆ ಅರ್ಶಿನ ಕುಂಕುಮ ಹಾಕ್ಬಿಟ್ಟು ಈಗಲೂ ಇದ್ದಾರೆ ಇಲ್ಲ ಅಂತಲ್ಲ, ಅವರು ದೇವರಂತ ಕೈ ಮುಗಿದ್ರೆ ಮುಗಿದೋಯ್ತು, ಅವ್ರ ಮನಸ್ಥಿತಿನ ಆಳವಾಗಿ ಅವರು ಪರಿವರ್ತನೆ ಮಾಡ್ಕೊತಿದ್ರು.
ಹ್ಞೂ ಹ್ಞೂ.
ಹಂಗೆ ಹೊರತುಪಡಿಸಿ ಅವರು ದಿನನಿತ್ಯಗಳಲ್ಲಿ ಹಂಗೆ ಇರ್ತಿದ್ರು ಕೂಡ. ಈಗಿನ ಜನರಲ್ಲಿ ಹೆಂಗಿದೆ, ದೇವಸ್ಥಾನಕ್ಕೆ ಹೋಗ್ತೀವಿ, ನಮಸ್ಕಾರ ಮಾಡ್ತೀವಿ, ಅಥವಾ ಯಾರೋ ಒಬ್ಬ ಸದ್ಗುರುನ ಮೀಟ್ ಆಗ್ತೀವಿ, ಅವರಿಗೆ ಪರಿಪೂರ್ಣವಾದ ಭಕ್ತಿ ತೋರಿಸಿ ಎಲ್ಲ ರೀತಿಯಲ್ಲಿ ಸೇವೆ ಮಾಡಿ ಆಚೆ ಬಂದ ತಕ್ಷಣ ಅಲ್ಲಿರೋಂಥ ಭಕ್ತಿ, ಅಲ್ಲಿರೋಂಥ ಒಂದು ಭಾವ ಆಚೆ ಬಂದಾಗಿರಲ್ಲ.
ಇರಲ್ಲ.
ಅಂದರೆ ಆ ಕ್ಷಣಿಕ ಮಾತ್ರ ಇತ್ತಲ್ಲ,
ಅಲ್ಲ, ಇವಾಗ ಅದೂ ಇಲ್ಲ, ಎಲ್ಲ ಸೆಲ್ಫಿಗಳು ವಿಡಿಯೋಗಳು ಮಾಡ್ಕೊಳ್ತೀರಿ.
ಅದಕ್ಕೋಸ್ಕರ ಮಾಡ್ತಾರೆ. ಆಮೇಲೆ ಎಲ್ಲಿ ಹೋಯ್ತು ಭಕ್ತಿ?
ಹೌದು
ಪರಿಪೂರ್ಣವಾದ ಸದೃಢ ಭಕ್ತಿ ಬೇಕು, ನಿಷ್ಕಲ್ಮಶವಾದ ಭಕ್ತಿ ಬೇಕು.
ಹೌದು
ಅದು ಈಗಿನ ದಿನಮಾನಗಳಲ್ಲಿ ಇಲ್ಲ, ಕಡಿಮೆ ಇದೆ.
ಹೌದೌದು.
ಹಾಗಾಗಿ ಇವೆಲ್ಲ ಸಾಧ್ಯ ಇಲ್ಲ.
ಅಂದರೆ ಭಕ್ತಿ ಮಾರ್ಗದಲ್ಲೂ ಈ ಥರ ಒಂದು ಹಂತ ತಲುಪೋದು ಅಂತ ಹೇಳ್ಬೋದು.
ಆರಾಮಾಗಿ ತಲುಪ್ಬೋದು, ಆದರೆ ಆಗಿನ ಭಕ್ತಿ ಇಲ್ವಲ್ಲ ಈಗ.
ಹೌದು ಹೌದು. ಇವಾಗ ಸಂತ ತುಕಾರಾಮ್ ಆಗಿರ್ಬೋದು, ಪುಂಡರೀಕ ಆಗಿರ್ಬೋದು, ಕನಕದಾಸರು, ಪುರಂದರದಾಸರು, ಎಲ್ಲರೂ ಅವರು ಭಕ್ತಿ ಮಾರ್ಗದಲ್ಲೇ ಹೋಗಿರೋದು.
ಮತ್ತು ಪುಂಡಲೀಕ ಆಗಿರ್ಬೋದು, ನಾಮದೇವ ಭಕ್ತಿ ಮಾರ್ಗದಲ್ಲಿ. ಆದರೆ ಭಕ್ತಿ ಮಾರ್ಗದಲ್ಲಿ ಇದ್ರಂದ್ರೂ ಅವ್ರ ಹಿಂದೆ ಯೋಗ ಸಾಧನೆ ಇತ್ತು. ಜನಗಳಿಗೆ ಯೋಗ ಸಾಧನೆ ಇಷ್ಟೆಲ್ಲ ಕಠಿಣವಾಗಿ ಹೇಳಿದ್ರೆ ಈಗಲೇ ತಿಳ್ಕೊಳ್ತಾ ಇಲ್ಲ.
ಹ್ಮ್.
ಈ ನಾಗಲಿನ ಕಾಲದಲ್ಲಿ ತಿಳ್ಕೊಂತಿದ್ರಾ?
ಹೌದೌದು.
ಈಗ ನಮ್ಮ ಅಜ್ಜಿ ತಾತನ ಕಾಲದಲ್ಲೇ ಏನಾದರೂ ಒಂದು ಇದನ್ನ ಪೂಜೆ ಪುನಸ್ಕರಣ ಅಂದರೆ ಯಾವ ಪೂಜೆಯಪ್ಪ ಬಿಡು ಅಂತಿದ್ರು. ನಿಂತ ಜಾಗದಲ್ಲಿ ಅವ್ರು ನೆನ್ಸ್ಕೊಂಡು ನಮಸ್ಕಾರ ಮಾಡಿ ಸುಮ್ಮನೆ ಇರ್ತಿದ್ರು.
ನಿಜ ನಿಜ.
ಹಾಗೆ ಆದರೆ ಯಾಕೆ ಜನಗಳಿಗೆ ಅದು ಯೋಗ ಮಾರ್ಗ ಜಾಸ್ತಿ ತಿಳಿಸೋಕ್ಕಲ್ಲ ಅಂದ್ರೆ ಆಸಕ್ತರು ಯಾರು ಇಲ್ಲ.
ಹೌದು ಹೌದು
ಆಸಕ್ತರಿದ್ದವರಿಗೆ ಖಂಡಿತವಾಗಿ ತಿಳಿಸೇ ತಿಳಿಸ್ತಾರೆ. ಈಗ ನಾವು ಜನಸಾಮಾನ್ಯರಿಗೆ ಎಲ್ರಿಗೂ ನಾ ಇದೆಲ್ಲ ಹೇಳೋಕ್ಕಾಗುತ್ತಾ?
ಹೌದು ಹೌದು.
ಆಗಲ್ಲ. ಯಾವ 45 ದಿನ ಆದ್ರೂ ಅವನಿಗೆ ತಲೆ ಕೆಟ್ಟದ ಕೆಲಸ ಎಲ್ಲ ಅದಕ್ಕೆ ಕುಂತು ಬಂದಾನ ಅಂತ ಹೇಳ್ತಾರೆ.
ಅಲ್ಲ, ಆಸಕ್ತರಿದ್ರೂ ಒಳ್ಳೆ ಗುರುನು ಸಿಗ್ತಾ ಇಲ್ಲ, ದಾರಿ ತೋರ್ಸೋರೆಲ್ಲ ಬೇರೆ ಥರನೇ ಆಗೋಗಿದೆ.
ಹಂಗೆ ಆಗಿದೆ. ಅದೇ ಹೇಳಿದ್ನಲ್ಲ, ಗುರು ಅಂದರೆ ಈಗ ಸುಮ್ಮನೆ ಗಲ್ಲಿ ಗಲ್ಲಿಗೂ ಗುರುಗಳಿದ್ದಾರೆ.
ಹೌದು
ಈ ಸತ್ಯ ಮಾರ್ಗ ತಿಳಿಸುವಂಥವ್ರು ಯಾರಿಲ್ಲ. ಅಂದರೆ ಈಗ ತತ್ವಮಸಿ ವಾಕ್ಯಾದಿಗಳನ್ನು ಶಿಷ್ಯನಿಗೆ ವಾಚ್ಯಾರ್ಥದಲ್ಲಿ ಬೋಧಿಸಿ ಲಕ್ಷ್ಯಾರ್ಥದಲ್ಲಿ ತಿಳಿಸ್ಬೇಕು.
ಹೌದು.
ಈಗ ಸುಮ್ಮನೆ ಏನೋ ಒಂದು ಹೇಳ್ಬಿಟ್ರೆ ಅಲ್ಲ, ಅದನ್ನು ಅನುಭವಿಸೋಕ್ಕೆ ಗುರು ಅವನಿಗೆ ಕರುಣೆ ಮಾಡಬೇಕು.
ಕರೆಕ್ಟ್.
ಅವನು ಅನುಭವಿಸೋತ್ತೀರಿ ದಾರಿ ತೋರಿಸ್ಬೇಕು. ಅವನು ಅನುಭವಿಸಿ ಒಪ್ಕೊಂಡಾಗಲೇ ಅದು ಸತ್ಯ, ಇಲ್ಲಾಂದ್ರೆ ಅದು ಸತ್ಯ ಅನ್ಸಲ್ಲ.
ಹೌದು ಹೌದು ಹೌದು.
ಜೊತೆಗೆ ಹಂಗೆ ಶಿಷ್ಯನು ಕೂಡ ಅಷ್ಟೇ ಗುರುವಿನ ಮೇಲೆ ನಂಬಿಕೆ ಇಟ್ಟು ಅದನ್ನು ಪ್ರಯತ್ನ ಪಡಬೇಕು.
Correct correct.
ಪ್ರಯತ್ನ ಪಟ್ಟರೆ ಅದು ಅನುಭವಕ್ಕೆ ಬರುತ್ತೆ, ಇಲ್ಲಾಂದ್ರೆ ಬರಲ್ಲ.
ಹ್ಞೂ ಹ್ಞೂ. ಮತ್ತೆ ಈಗ ಒಂದು ಡೌಟ್ನ ಕೇಳ್ತೀನಿ ನಾನು. ಅಂದರೆ ಇದು ಒಂದು ಕಾಂಟ್ರವರ್ಸಿ ಆಗಿರಬಹುದು ಅಥವಾ ಇದು ಒಂಥರ ಇದ್ರೂ ಇದಾಗಿರ್ಬೋದು. ಅಂದರೆ ಅದು ಒಂದು ಇದಕ್ಕೆ ಅಂತ ಅಂದಿರ್ಬೋದು. ಅಂದರೆ ಈಗ ನಮಗೆ ಇವ್ರದ್ದು ತೊಗೊಂಡಾಗ, ಯಾರ್ದು ಜಗ್ಗು ವಾಸುದೇವ್ ಗುರೂಜಿಯವ್ರದ್ದು ತೊಗೊಂಡಾಗ, ಅಂದರೆ ಅವ್ರ ವೈಫ್ ಅವರು ತೀರ್ಕೊಂಡಿರೋವಂಥ ಒಂದು ಇದು ಏನಂದರೆ, ಸಡನ್ನಾಗಿ ಅಂದರೆ ಅವರು ಮಹಾಸಮಾಧಿಗೆ ಹೋಗಿ ಇದಾದರು, ಅಂದರೆ ತೀರ್ಕೊಂಡ್ರು ಅಂತ ಅಂದ್ಬಿಟ್ಟಿದೆ. ಅಂದರೆ ಅವರು ಆ್ಯಕ್ಚುಲಿ ಅದೇ ಪ್ರಾಕ್ಟೀಸ್ ಮಾಡ್ಕೊತ ಬಂದು ಬಂದು ಮಹಾಸಮಾಧಿಗೆ ಹೋಗಿ ಜೀವ ಬಿಟ್ಟರು ಅಂತನ್ಬಿಟ್ಟು ಇದೆ. ಅಂದರೆ ಮಹಾಸಮಾಧಿಗೆ ಹೋಗ್ತಿದ್ದಂಗೆ ಜೀವ ಬಿಟ್ಬಿಡ್ಬೋದಾ ಅದು ಅಂತನ್ಬಿಟ್ಟು.
ನೋಡಿ, ಇವಾಗ ಒಂದು ಸ್ಪಷ್ಟತೆ ಕೊಡ್ತೀನಿ ನಿಮಗೆ. ಅವರ ವಿಚಾರ ಅದು ವೈಯಕ್ತಿಕ ಅವ್ರದ್ದು ಇರಲಿ ಸಪ್ರೇಟ್, ಅದ್ರ ಬಗ್ಗೆ ನಾನು ಮಾತಾಡೋಕೆ ಹೋಗಲ್ಲ. ನನ್ನ ಒಂದು ಅನುಭವದ ಪ್ರಕಾರ ಹೇಳ್ತೀನಿ, ಅದು ಎಷ್ಟರ ಮಟ್ಟಿಗೆ ಸರಿ ಅಂತ ಗೊತ್ತಿಲ್ಲ, ನನಗೆ ಗೊತ್ತಿದೆ, ನಿಮಗೆ ಎಷ್ಟು ಮಟ್ಟಿಗೆ
ಹ್ಮ್. ಇಲ್ಲ, ನಾನು ಅವ್ರ ವೈಯಕ್ತಿಕತೆ ಕೇಳ್ತಿಲ್ಲ, ಬಟ್ ಮಹಾಸಮಾಧಿ ಬಗ್ಗೆ, ಯಾಕಂದ್ರೆ ಕೇಳಿರೋದು ಅವರೊಬ್ರ ಬಗ್ಗೆನೇ ಅಲ್ವಾ ನಮಗೆ, ಅದಕ್ಕೆ.
ಕೇಳ್ತೀನಿ. ಈಗ ನೋಡಿ, ಈಗ ಈ ದೇಹದಲ್ಲಿ ಎನರ್ಜಿನ ಇದೆ ಅಂತ ಅನ್ಕೊಳ್ಳಿ, ಪ್ರತಿಯೊಂದು ದೇಹದಲ್ಲಿ ಇರುತ್ತೆ.
ಹ್ಮ್
ಆ ಎನರ್ಜಿನ ಆಕ್ಟಿವೇಶನ್ ಮಾಡಬೇಕು ಅಂತಂದಾಗ ಇಷ್ಟೆಲ್ಲ ಸಾಧನೆ ಮಾಡಬೇಕು.
ಹ್ಮ್
ಒನ್ಸ್ ಆಕ್ಟಿವೇಶನ್ ಮಾಡಿದಾಗ ಆ ಕೆಪಾಸಿಟಿನ ತಡ್ಕೊಳ್ಳೋ ಶಕ್ತಿ ದೇಹಕ್ಕಿರ್ಬೇಕು.
ಹ್ಮ್ ಹ್ಮ್
ಉದಾಹರಣೆಗೆ ನಾನು 50 kgನ ಓಡಿಸಿದ್ರೆ ನಾನು ಹೊತ್ಕೊಂಡು ಹೋಗ್ತೀನಿ, 500 kg ನಾನು ಓಡಿಸಿದ್ರೆ ಆಗುತ್ತಾ?
ಹೌದು.
ಆಗಲ್ಲ. ಹಾಗೆ ಫಸ್ಟ್ ದೇಹ ಸದೃಢವಾಗಿರಬೇಕು.
ಹ್ಮ್ ಹ್ಮ್
ಯಾವ ಮನುಷ್ಯನ ದೇಹ ಸದೃಢವಾಗಿರುತ್ತೋ ಅಲ್ಲಿ ದುರ್ಬಲ ಮನಸ್ಸಿರಲ್ಲ. ಸೊ ಹಂಗೆ ಎನರ್ಜಿನ ಮೇಂಟೈನ್ ಮಾಡೋ ಶಕ್ತಿ ನಮಗಿರ್ಬೇಕು.
ಹ್ಮ್.
ಆ ಕುಂಡಲಿನಿ ಶಕ್ತಿನ ನಾವು ಮೇಲೆ ಏರಿಸಿದಾಗ ಅಷ್ಟೇ ಕಾಪಾಡ್ಕೊಳ್ಳೋ ಶಕ್ತಿ ನಮ್ಮಲ್ಲಿ ಇರಬೇಕು.
ಓಕೆ.
ಆ ಶಕ್ತಿ ಇಲ್ಲ ಅಂದರೆ ಅದು ಅವಘಡಗಳಾಗುತ್ತೆ, ಯಾರೇ ಆಗಲಿ ಅದು.
ಹ್ಮ್. ಹೌದು ಹೌದು. Okay okay.
ಆಮೇಲೆ ಒಂದು ವಿಧಾನ. ಇನ್ನೊಂದು ಜೀವಶಕ್ತಿಯನ್ನು ತಗೊಂಡೋಗಿ ನಿಲ್ಲಿಸುವಂಥ ಪ್ರಕ್ರಿಯೆ ಜೀವ ಸಮಾಧಿ ಯೋಗ.
ಹ್ಮ್.
ಅಂದರೆ ಜೀವ ಸಮಾಧಿ ಯೋಗ ಅಂತ ಬರುತ್ತೆ. ಸಮಾಧಿಯಲ್ಲಿ ಅದನ್ನು ಮೇಲೆ ತೊಗೊಂಡಿಟ್ಕೊಂಡ್ರೆ ಮತ್ತೆ ಅದು ರಿಟರ್ನ್ ಇಳಿಸೋಕಂತ ಶಕ್ತಿ ಕೂಡ ಟೆಕ್ನಿಕ್ಕು ಗೊತ್ತಿರ್ಬೇಕು ನಮಗೆ.
ಗೊತ್ತಿರಬೇಕು. ಹಾಂ.
ಅಲ್ಲಿ ಒಂಚೂರು ಏರುಪೇರಾದ್ರೂ ಈ ಥರ ಅವಘಡಗಳು ಸಂಭವಿಸೋದು ಹೋಗ್ಬಿಡುತ್ತೆ, ಬರಲ್ಲ.
ಅಂದರೆ ಜೀವ ಹೋಗ್ಬಿಡುತ್ತಾ ಅಲ್ಲಿ? ಓ.
ಇದು ಒಂದು ಪ್ರಕ್ರಿಯೆ. ಎರಡಾದವು. ಇನ್ನೊಂದಿದೆ, ಇಚ್ಛಾಮರಣ ಅಂತಿರುತ್ತೆ.
ಓಕೆ.
ಅಂದರೆ ಒಬ್ಬ ಯೋಗಿ ಯಾವಾಗ ಸಮಾಧಿ ಸ್ಥಿತಿಯನ್ನು ಅನುಭವಿಸಿ ಜೀವವನ್ನು ಸಹಸ್ರದಲ್ಲಿ ಹೋಗಿ ಇಡ್ತಾನೋ ಆ ಯೋಗಿಗೆಲ್ಲ ತಿಳ್ಕೊಂಡಿರ್ತಾನೆ.
ಹ್ಮ್
ಅವರು ಇಚ್ಛಾಮರಣ ಅಂತ ಹೇಳ್ತಾರೆ.
ಹ್ಮ್
ಅಂದರೆ ಅವರು ಇವತ್ತು ನಾನು ಈ ದೇಹನ ತ್ಯಜಿಸ್ಬೇಕಂದ್ರೆ ತ್ಯಜಿಸ್ಬಿಡ್ತಾರೆ ಅವ್ರು ಸ್ವಯಂ.
ಹ್ಮ್ ಹ್ಮ್ ಹ್ಮ್
ಅಂದರೆ ಉದಾಹರಣೆಗೆ ಹೇಳ್ಬೇಕಂದ್ರೆ ಶ್ರೀ ಜಗದ್ಗುರು ಸಿದ್ಧಾರೂಢರು ಇದ್ದರು.
ಹ್ಮ್
ಅವ್ರ ಕಾಲದಲ್ಲಿ ಅವರ ಆಯಸ್ಸು 120 ವರ್ಷ ಇತ್ತು.
ಹ್ಮ್
ಒಂದು ಅಚಾನಕ್ಕಾಗಿ ಏನೋ ಒಂದು ಕಾರಣಾಂತರಗಳಿಂದ ಅವರು ಬರೀ 93 ವರ್ಷಕ್ಕೆ ದೇಹ ತ್ಯಾಗ ಮಾಡ್ತಾರೆ.
ಹ್ಮ್ ಹ್ಮ್. ಹೌದು, ಸಿದ್ಧಾರೂಢರು.
ಹೌದಾ? ಅವ್ರದ್ದು ಕಾರಣಗಳೆಲ್ಲ ಸೆಕೆಂಡ್ರಿ, ಏನೇ ಇರ್ಬೋದು.
ಹ್ಮ್.
ಆದರೆ ಅವರು ಇರೋದು 120 ವರ್ಷ ಆಯಸ್ಸು.
ಮತ್ತೆ ಅವರು ಒಂದೆರಡು ದಿನ ಬಾಗ್ಲಾಕೊಂಡು ಹೋಗಿರ್ತಾರೆ ಅದು.
ಅದು ಸಣ್ಣರಲ್ಲಿ ಒಬ್ಬ ಅವರಿಗೆ ವಿಷಪಾಷಾಣ ಮಾಡಿರ್ತಾರೆ ಊಟದಲ್ಲಿ.
ಹಾಂ ಹಾಂ ಹಾಂ, ಹೌದೌದು.
ಅಂದರೆ ಸಾವನ್ನು ಸಹ ಗೆಲ್ಲುವಂಥ ಸಾಮರ್ಥ್ಯ ಅವು ಆಟವಿಗೆ ಇರುತ್ತೆ.
ಹೌದು ಹೌದು.
ಅಂದರೆ ಈಗೆಲ್ಲ ಪ್ರಕೃತಿಯಿಂದನೇ ತಾನೇ ಅದೆಲ್ಲ ತಯಾರಿಸಿರೋದು. ಈಗ ಪ್ರಕೃತಿ ಬ್ರಹ್ಮಾಂಡ ಅವರೇ ಒಂದಾದ ಮೇಲೆ ಇನ್ಯಾವ ಕೇಡು ಏನು ಮಾಡ್ತಾರೆ ಅವ್ರಿಗೆ?
ಹೌದು ಹೌದು. ಹೌದು ಹೌದು.
ಏನು ಮಾಡಲಿಕ್ಕಾಗಲ್ಲ. ಅಂಥದ್ರಲ್ಲಿ ಅವರು ಹಠಯೋಗಿಗಳು ಕೂಡ, ಅಂದರೆ ಸಾಕ್ಷಾತ್ ಶಿವನ ಸ್ವರೂಪ.
ನಿಜ ನಿಜ.
ಹಂಗಿದ್ದಾಗ ಅವ್ರಿಗೆ ಯಾವ ವಿಷಯ ಏನು ಮಾಡುತ್ತೆ? ಏನೂ ಮಾಡಲ್ಲ.
ಹೌದು
ಹಾಗಾಗಿ ಅವರು ಸ್ವಲ್ಪ ಭಕ್ತರಿಂದ ಏನೋ ಒಂದು ವ್ಯತ್ಯಾಸ ಕಂಡಾಗ ಅವರು 120 ವರ್ಷ ಇರೋದನ್ನು 93 ವರ್ಷಕ್ಕೆ ಅವರು ಸ್ವಯಂ ದೇಹತ್ಯಾಗಿ ಮಾಡಿದ್ರು.
ಹೌದು.
ಅಂದರೆ ಆ ಒಂದು ಶಕ್ತಿ ಕೂಡ ಇರುತ್ತೆ. ಸ್ವಯಂ ನಾವು ಯಾವ ಮೂಲ ತಿಳ್ಕೊಂಡ್ರೆ ಆಯ್ತು, ಮುಗ್ದೋಯ್ತು, ಇನ್ನೇನು ಇರುತ್ತೆ ಅವ್ರಿಗೆ, ದೇಹ ಬೇಡ ಅಂದಾಗ ಮುಗ್ದೋಯ್ತು.
ಹಾಂ ಹಾಂ
ಆ ಥರ ಇರುತ್ತೆ. ಇದರಲ್ಲಿ ಯಾವ ಪ್ರಕ್ರಿಯೆಯನ್ನು ಅವ್ರು ಮಾಡಿದ್ರಂತ ಅವ್ರಿಗೆ ಗೊತ್ತದು.
ಹಾಂ, ಹೌದೌದು. ಅಂದರೆ ಆ ಚಾನ್ಸಸ್ಸು ಇದೆ ಅಂತ ಒಂದೊಂದ್ಸರಿ ಜೀವನೂ ಹೋಗ್ಬಿಡುತ್ತೆ ಸಹಸ್ರ ಆಮೇಲೆ ಅದು.
ಹಾಂ, ಹೋಗುತ್ತೆ ಸಮಸ್ಯೆ. ಮತ್ತು ವಿವೇಕಾನಂದ್ರಿಗೆ ಹೆಂಗಾಯ್ತು?
ಹಾಂ ಹಾಂ.
ವಿವೇಕಾನಂದರಿಗೆ ಇದೆ ಅಲ್ವಾ ಆಗಿದ್ದು, ಸಹಸ್ರದಲ್ಲಿ ಚಿಪ್ಪಿ ಇದು ಒಡೆದೋಗಿ ಅವರ ಪ್ರಾಣ ಶಕ್ತಿ ಹೋಗಿದ್ದು.
ಓಕೆ.
ಅಂದರೆ ಅವ್ರ ಶಕ್ತಿ ಅಷ್ಟಿತ್ತು.
ಅಲ್ಲ, ಬಟ್ ಒಂದು ಹಿಂದೂ ಪರಂಪರೆ ಪ್ರಕಾರ ಒಬ್ಬ ಮನುಷ್ಯ ಅಂದ್ರೆ ದೇವರಲ್ಲಿ ಒಂದು ಶ್ಲೋಕ ಇದೆ, ಅಂದ್ರೆ ನನ್ನ ದೇಹ ನವರಂಧ್ರಗಳಲ್ಲಿ ಪ್ರಾಣ ಬಿಡೋದು ಬಿಡಪ್ಪ, 10ನೇ ರಂಧ್ರದಲ್ಲಿ ಬಿಡುವಂತೆ ಮಾಡು, ಅಂದ್ರೆ ನಾನು ಯೋಗಿಯಾಗಿ ಸಾಯ್ಬೇಕು ಅಂತನೂ ಕೇಳ್ಕೊಂಡಿದ್ದೆ, ಅದು ಒಂದಿದೆ. ಅಂದ್ರೆ ಮೇ ಬಿ ಅವ್ರದ್ದು ಮೋಕ್ಷನ ಅಲ್ಲಿ ಅಂತ, ಅಂದ್ರೆ ಇನ್ ಜನ್ಮಗಳಿಲ್ಲ ಅವ್ರಿಗೆ,
ಹಾಂ, ಇಲ್ಲ ಅಷ್ಟೇ ಮುಗ್ದೈತೆ ನೋಡಿ ಮೋಕ್ಷ.
ಅಲ್ಲಿ ಪ್ರಾಣ ಬಿಡೋನ್ಗೆ ಮೋಕ್ಷ.
ಈಗ ಬರೀ ಅಮೃತಪಾನ ಮಾಡಿ ನಾದಗಳನ್ನ ಕೇಳಿಸಿದ್ರೇ ಅವನೇ ದೊಡ್ಡ ಪುಣ್ಯವಂತ, ಅವನಿಗೆ ಮೋಕ್ಷ ಆಲ್ರೆಡಿ.
ಹ್ಮ್. ಓಕೆ, ಅಂದ್ರೆ ಇವಾಗ ನೀವು ಕೇಳ್ಬಿಟ್ಟಿದ್ದೀರಾ.
ಅಯ್ಯೋ ಆ ಥರ ಇರುತ್ತೆ. ಹಂಗಿದ್ದಾಗ ಅದು ಪ್ರಾಣ ಯೋಗಿಗಳಿಗೆ ಸಹಜವಾಗಿ ಅಲ್ಲೇ ಹೋಗೋದು, 10ನೇ ರಂಧ್ರದಲ್ಲೇ ಹೋಗುತ್ತೆ.
ಓಕೆ.
ಅದನ್ನ ಅವ್ರಿಗೆ ವಿವೇಕಾನಂದರಿಗೆ ಅವ್ರದ್ದು ಸ್ವಲ್ಪ ದೇಹ ದುರ್ಬಲವಾಗಿತ್ತು, ಕೆಲವು ಕಾಯಿಲೆಗಳಿಂದ ಅವರು ಯಾವ್ದ್ರ ಫುಡ್ ಏನೋ ನಾನಾ ರೀತಿ ಇತ್ತು.
ಹಾಂ, ಹೌದು, ಅವ್ರಿಗೆ ಫುಡ್ ಇನ್ಫೆಕ್ಷನ್ಸ್ ಎಲ್ಲ ಜಾಸ್ತಿ ಆಗುತ್ತೆ. ಹ್ಮ್.
ಆದರೂ ಅವರು ಯೋಗ ಶಕ್ತಿಯಿಂದ ಅಷ್ಟು ವರ್ಷ ಬದುಕಿದ್ದಾರೆ ಅವರು.
ಬದುಕಿದ್ರು, ಹೌದು.
ಅವರು ತೀವ್ರತೆ ಯಾವ ರೀತಿ ಇತ್ತಂದರೆ ಸಾಧನೆ, ಬಾಡಿ ಟೆಂಪ್ರೇಚರ್ ಹೀಟಾಗಿ ಈ ಚಿಪ್ಪು ತಲೆ ಸಹಸ್ರ ಚಕ್ರದ ಚಿಪ್ಪೇ ಒಡೆದೋಗಿದೆ ಅವ್ರಿಗೆ.
Okay okay okay.
ಅಲ್ಲಿಂದ ಪ್ರಾಣಶಕ್ತಿ ಹೋಗಿರೋದು.
ಓ, ಸರಿ ಸರಿ.
ಹಂಗಾಗಿ
ಸೊ ಅಂದರೆ ಅದೇ ಈ ಥರದ ಮತ್ತೆ ಮತ್ತೆ ಒಂದೊಂದು ಸತಿ ಏನಾಗುತ್ತೆ ಅಂದರೆ ಯೇಸು ಕ್ರಿಸ್ತ ಆಗಿರ್ಬೋದು, ಮತ್ತು ಸಾಯಿಬಾಬಾ ಆಗಿರ್ಬೋದು. ಅಂದರೆ ಈಗ ಯೇಸು ಕ್ರಿಸ್ತದಲ್ಲಿ ಪುನರುತ್ಥಾನ ಅಂದರೆ 2 ಡೇಸ್ ಬಿಟ್ಟು ಅದೇನೋ ಮತ್ತೆ ಇನ್ನೊಂದು ದಿನ ಬದುಕ್ತಾರಲ್ಲ ಅವರು, ದೇಹ ಪೂರ್ತಿ ತೀರೋಗೋ ಥರ ಆಗಿರುತ್ತೆ, ಮತ್ತೆ ಜೀವ ಬರುತ್ತೆ. ಹಾಗೆ ಸಾಯಿಬಾಬಾ ವಿಷಯದಲ್ಲೂ ಹಾಗೆ ಆಗುತ್ತಲ್ಲ, ಇದೆಲ್ಲ ಹೇಗೆ?
ನೋಡಿ, ಇದೆಲ್ಲ ಯೋಗ ಶಕ್ತಿಯಿಂದನೇ.
ಹಾಂ ಹಾಂ.
ಈಗ ಕೆಲವ್ರಿಗೆ ಗೊತ್ತಿಲ್ಲ ಯೇಸು ಸ್ವಾಮಿ ಅಂತ ಹೇಳಿದ್ರೆ, ಅವರು ಕೆಲವು ಮಧ್ಯದಲ್ಲಿ ಹಲವಾರು ವರ್ಷ ಎಲ್ಲೋಗಿದ್ರು ಅಂತ ಗೊತ್ತಿಲ್ಲ.
ಹ್ಞೂ
ಒಂದು ಅಪ್ರಾಕ್ಸಿಮೇಟ್ ಒಂದು 13-14 ವರ್ಷದಿಂದ ಈ ಕೆಲವೊಂದು 20-30 ವರ್ಷದವರೆಗೂ ಎಲ್ಲೋಗಿದೆ ಅಂತ ಯಾರಿಗೂ ಗೊತ್ತಿಲ್ಲ.
ಹ್ಞೂ ಹ್ಞೂ.
ಅವರು ಬಂದಿದ್ದೆ ಹಿಮಾಲಯಕ್ಕೆ ಯೋಗ ಸಾಧನೆ ಮಾಡೋದಕ್ಕೆ.
ಓ,
ಅದು ಯಾರಿಗೂ ಅಷ್ಟು ಐಡಿಯಾ ಇಲ್ಲ.
ಹೌದು ಹೌದು
ಅದು ಯಾರನ್ನ ಕೇಳಿದ್ರು ಅವ್ರಿಗೆ ಗೊತ್ತಿಲ್ಲ ಅಂತಾರೆ. ಈ ಎಲ್ಲ ಶಕ್ತಿ ಇರೋದು ಯೋಗ ಮುಖಾಂತರನೇ.
ಹೌದು ಹೌದು.
ಅವರು
ಅಲ್ಲ, ಅವರು ಯೋಗಿಗಳೇ. ಇವಾಗ ಯಾರ ಮಹಮ್ಮದ್ ಪೈಗಂಬರ್ ತಗೋ, ಅವರು ಯೋಗಿನೇ.
ಹಾಂ ಎಲ್ಲರೂ ಯೋಗಿನೇ.
ಅವ್ರ ಫಾಲೋವರ್ಸ್ ಕೊನೆಗೇನೋ ಧರ್ಮ ಅಂತ ಬೇರೆ ಮಾಡ್ಕೊಂಡಿದ್ದಾರೆ ಹೊರತು.
ಇಲ್ಲ ಹಂಗೆ ಆಗಿರೋದು. ಅದ್ರ ಬಗ್ಗೆ ಮಾತಾಡ್ಕೋದ್ರೆ ಮತ್ತೆ ಅದು ಒಂದು ಮಾಡ್ಬಿಡ್ತಾರೆ.
ಆ <laughs> ಹೌದೌದು ಹೌದು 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 ಹೌದು.
ಸೊ ಅದಕ್ಕೋಸ್ಕರ ನಾವು ಎಲ್ಲ ತಿಳ್ಕೊಂಡಿದ್ರು ಸುಮ್ಮನೆ ಇರ್ಬೇಕಷ್ಟೇ, ಮೌನವಾಗಿ. ಗೊತ್ತಿದೆ ನಮ್ಗೆ ಗೊತ್ತಿದೆ ಅಂತ ಹೇಳಕ್ ಹೋದ್ರೂ ಇವನೇನೋ ಬೇರೆ ಹೇಳಕ್ ಹೋಗ್ತಾನೆ ಅಂತ ಟರ್ನ್ ಮಾಡ್ತಾರೆ
ಆಕ್ಚುಲಿ ಇವರೆಲ್ಲ ಒಂದು ಯೋಗಿ ಪರಂಪರೆ, ನಿನ್ನನ್ನು ನೀನು ಉದ್ಧಾರ ಮಾಡ್ಕೊಳಪ್ಪ ಅಂತ ಹೇಳಕ್ ಬಂದವ್ರು ಇವರೆಲ್ಲ.
ಅಷ್ಟೇ.
ಇವಾಗ ಸಿಖ್ ಗುರುಗಳು ಆಗಿರ್ಬೋದು, ಗುರುನಾನಕ್ ಗುರುಗಳಾಗಿರ್ಬೋದು, ಇವರಾಗಿರ್ಬೋದು, ಎಲ್ಲ ಏನು ಹೇಳಿರೋದು, ನಿನ್ನನ್ನು ನೀನು ಉದ್ಧಾರ ಮಾಡ್ಕೋ. ಬಟ್ ಇವ್ರು ಆ ಧರ್ಮಗಳು ಆ ಒಂದು ತತ್ವಗಳನ್ನ ತಗೊಂಡು ಧರ್ಮ ಅಂತ ಮಾಡಿ ಬೇರೆ ಧರ್ಮನ ದ್ವೇಷಿಸ್ಕೊಂಡು, ಸೊ ಈ ಥರ ಹೋಗ್ತಿದೆ.
ಈಗಿದೆ ಇವರು ಯಾರು ನಿಮಗೆ ವಿಷಯ ಒಂದು ಗೊತ್ತಿರಲಿ, ಸಾಯಿಬಾಬಾ, ಶಿರಡಿ ಸಾಯಿಬಾಬಾ ಅವರು ಸಿದ್ಧಾರೂಢರ ಜೊತೆ 3 ತಿಂಗಳುಗಳ ಕಾಲ ಒಡನಾಟ ಇತ್ತು ಅವರು.
ಹ್ಮ್. ಹೌದು ಹೌದು.
ಒಂದೇ ಅವರ ಇವತ್ತಿಗೂ ಇರೋ ಮೂರ್ತಿ ಒಂದೇ ಕಲ್ಲಲ್ಲಿ ಮಾಡಿರೋಂಥ ಮೂರ್ತಿ, ಇಟಲಿಯಿಂದ ತರಿಸಿರೋದು. ಆ ಒಂದು ಕಲ್ಲಲ್ಲಿ 2 ಭಾಗ ಮಾಡಿ ಅದು ಒಂದು ಭಾಗ ಶಿರಡಿ ಸಾಯಿಬಾಬಾ ಅವ್ರದ್ದು ಮತ್ತು ಇನ್ನೊಂದು ಸಿದ್ಧಾರೂಢರದ್ದು.
ಓಕೆ.
ಅಷ್ಟು ಅನ್ಯೋನ್ಯತೆ ಇದ್ರು ಅವರು. ಅಂದರೆ ಅವರು ಅಷ್ಟು ಮಹಾನ್ ಯೋಗಿಗಳಾದರೂ ಕೂಡ ಯಾವುದೇ ರೀತಿಯ ತಾರತಮ್ಯ ಇರಲಿಲ್ಲ.
ಹೌದು ಹೌದು. ನಿಜ ನಿಜ.
ಮತ್ತೆ ಸಿದ್ಧಾರೂಢರು ಸಮಯದಲ್ಲಿ ಕನಕದಾಸರು ಬಂದಿರ್ತಾರೆ,
ಶರೀಫರು, ಕನಕದಾಸರಲ್ಲ ಶರೀಫರು, ರಾಘವೇಂದ್ರ ಸ್ವಾಮಿಗಳು, ಹೌದು.
ಶರೀಫ್ರು ಬಂದಿರ್ತಾರೆ. ಕನಕದಾಸರು ಬರೋದು ರಾಘವೇಂದ್ರ ಸ್ವಾಮಿ ಇದರಲ್ಲಿ.
ಆಮೇಲೆ ಇವರು ವಿವೇಕಾನಂದರು ಕೂಡ ಹೋಗಿದ್ದಾರೆ ಸಿದ್ಧಾರೂಢರ ಸನ್ನಿಧಿಗೆ.
ಹೌದೌದು. ಹ್ಮ್.
ಇದೆಲ್ಲ ತುಂಬ ಸಾಕಷ್ಟು ಇದೆ ವಿಚಾರಗಳು. ನೋಡಿ ಕೇಳ್ಕೊಂತ ಹೋದ್ರೆ ನಾವೇನ್ ಮಾಡ್ಬೇಕಂದ್ರೆ ಎಲ್ಲಾ ಮಹಾನ್ ಪುರುಷರದು ಸಂತರದನ್ನ ಒಂದು ತಗೊಳ್ಬೇಕು ಮ್ಯಾಟ್ರನ್ನ.
ಹ್ಮ್.
ಅಂದ್ರೆ ವಿಷಯ ಅವ್ರು ಹೆಂಗ್ ಸಾಧನೆ ಮಾಡಿದ್ರು, ಯಾವ ರೀತಿ ದಾರಿ ಏನು ಅಂತ ಸಾಧನೆ ಮಾಡಿದ್ರು, ಅವ್ರದನ್ನೇ ಹೇಳ್ಕೊಂಡು ಕುಳಿತುಕೊಳ್ಳೋದು ಸಾಧನೆ ಆಗ್ಬಾರ್ದು.
ಹೌದು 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 ಹೌದು, ನಿಜ ನಿಜ.
ಅದನ್ನ ನಾವು ಒಂದು ಸ್ಫೂರ್ತಿಯಾಗಿ ತಗೊಂಡು ನಾವು ಸಾಧನೆ ಕಡೆ ಗಮನ ಕೊಡ್ಬೇಕು.
ಹೌದು,
ಆವಾಗಲೇ ನಾವು ಮುಕ್ತರಾಗಕ್ಕೆ ಸಾಧ್ಯ, ಸತ್ಯನ ಅರಿಲಿಕ್ಕೆ ಸಾಧ್ಯ.
ಖಂಡಿತ ಖಂಡಿತ ಖಂಡಿತ. ಸೊ ಮಾತಾಡ್ತಾ ಇದ್ರೆ ಈ ವಿಚಾರಗಳ ಬಗ್ಗೆ ಮಾತಾಡ್ತಾನೆ ಇರ್ತೀವಿ.
ಇದು ಮುಗಿಯಲ್ಲ.
ಸೊ ನೋಡಿ, ಅದಕ್ಕೆ ಏನಂತ ಹೇಳಿರೋದಂದ್ರೆ ದೇಶ ಸುತ್ತು ಕೋಶ ಓದು ಅಂತ ಯಾಕೆ ಹೇಳ್ತೀವಿ ಅಂದ್ರೆ, ಇಂಥ ಮಹಾನ್ ವ್ಯಕ್ತಿಗಳನ್ನ ಭೇಟಿ ಮಾಡ್ತಿರ್ಬೇಕು, ಬುಕ್ಕುಗಳನ್ನ ಓದ್ತಿರ್ಬೇಕು, ದೇಶಗಳನ್ನ ಸುತ್ತಾ ಇರಬೇಕು. ಇದೆಲ್ಲ ಮಾಡಿದಾಗೇನೆ ನಮಗೆ ಜ್ಞಾನ ಅನ್ನೋದು ವೃದ್ಧಿ ಆಗೋದು. ಆ ಜ್ಞಾನ ಅನ್ನೋದು ಮಿತ್ರ ರೂಪದಲ್ಲಿ ಸಿಗುವಂಥದ್ದು. ಸೊ ಹಾಗಾಗಿ ಈ ಒಂದು ವಾಹಿನಿಯ ಮುಖಾಂತರ ಈ ಎಲ್ಲ ವಿಷಯಗಳನ್ನ ನಿಮಗೆ ತಿಳಿಸುತ್ತಾ, ಸೊ ನಮಗೆ ಇವತ್ತು ಇದೆಲ್ಲ ಬಂದು ವಿಷಯವನ್ನು ತಿಳಿಸಿದಂತಹ ಮರಿಲಿಂಗ ಅವರಿಗೆ ಖಂಡಿತ ನಮ್ಮ ಎಲ್ಲರ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ.
ನನ್ನದೇನೂ ಇಲ್ಲ, ನಾವು ನೀವು ಎಲ್ಲ ನಿಮಿತ್ತ ಅಷ್ಟೇ. ನನ್ನ ಗುರು ಏನಿದ್ದಾರೆ ಸದ್ಗುರು, ಅವ್ರದ್ದೇ ಎಲ್ಲ ಇದೆಲ್ಲ ಕೃಪಾ ಕಟಾಕ್ಷ ಅದೇ ಇದೆಲ್ಲ ಏನೇ ಇದ್ರೂ ಅವ್ರಿಗೆ ಸೇರ್ಬೇಕು. ಅವರ ಪಾದ ಧೂಳಿ ನಾವು ಅಷ್ಟೇ. ಅವರು ಕೊಟ್ಟಂತ ಒಂದು ಸಣ್ಣ ಅಂಶ ಇಲ್ಲಿ ಇವತ್ತು ನಿಮ್ಮ ಮುಂದೆ ಕೂತ್ಕೊಂಡಿದೆ ಅಷ್ಟೇ, ಇನ್ನೇನಿಲ್ಲ.
ಕರೆಕ್ಟು, ಗುರುಗಳು ಆಶೀರ್ವಾದ ಇಲ್ದಿರ ನಾವೇನು ಮಾಡೋದಕ್ಕಾಗಲ್ಲ.
ಎಲ್ಲನೂ ಹೌದು, ಅವರ ಸದ್ಗುರುವಿಗೆ ಸೇರ್ಬೇಕೆಲ್ಲ.
ಒಂದು ಸದ್ಗುರುಗಳಿಗೇನೆ ನಾವು ಇದನ್ನು ನಮಸ್ಕರಿಸಿ ನಮ್ಗೆ ಇಷ್ಟು ಮಾತ್ರ ಒಂದು ಜ್ಞಾನ ಉಣಬಡಿಸುವಂಥ ಒಂದು ಇದು ಸಿಕ್ತಲ್ಲ ಅಂತ, ಒಂದು ಭಾಗ್ಯ ಸಿಕ್ತಲ್ಲ ಅಂತ ಭಾವಿಸ್ತಾ, ಸೊ ಮರಿಲಿಂಗ ಅವ್ರಿಗೆ ಮತ್ತೊಮ್ಮೆ ಧನ್ಯವಾದ ಹೇಳ್ತಾ ಈ ಸಂಚಿಕೆನ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ ಜ್ಞಾನ ಮಿತ್ರ ವಾಹಿನಿ, ನಿಮ್ಮ ಜ್ಞಾನನ ವೃದ್ಧಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಸಂಚಿಕೆಯನ್ನು ಮುಗಿಸ್ತೀನಿ. ಧನ್ಯವಾದಗಳು.